ಅಭ್ಯಂತರಂ ದಿಗವದೇರಪಾರ್ಥಿಕೇಭ್ಯಃ ಸಪಾಪಯೋಗೇಭ್ಯಃ ವಿರಮಣಮನರ್ಥದಂಡವ್ರತಂ ವಿಧುರ್ವ್ರತಧರಣಾಗ್ರಣ್ಯಃ.
ದಿಗವದೆ ದಿಗ್ವೃತದ, ಅಭ್ಯಂತರಂ ಒಳಗೆ, ಅಪಾರ್ಥಕೇಭ್ಯ ನಿಷ್ಪ್ರಯೋಜನವಾದ, ಸಪಾಪಯೋಗೇಭ್ಯ ಪಾಪಕ್ಕೆ ಕಾರಣವಾದ ಪರಿಣಾಮಗಳಿಂದ, ವಿರಮಣ ವಿರಕ್ತನಾಗುವುದಕ್ಕೆ, ವೃತಧರಾಗ್ರಣ್ಯ ವೃತಧಾರಿಗಳಲ್ಲಿ ಶ್ರೇಷ್ಠರಾದ ಗಣಧರರು, ಅನರ್ಥದಂಡವೃತಂ ಅನರ್ಥದಂಡವೃತವೆಂದು ವಿಧು ಹೇಳುತ್ತಾನೆ. ಅಶುಭ ರೂಪದಲ್ಲಿ ಮನವಚನ ಕಾಯಗಳಿಗೆ ದಂಡ ಎಂದು ಹೆಸರು. ಪ್ರಯೋಜನವಿಲ್ಲದ ಮನವಚನ ಕಾಯ ರೂಪವಾದ ಕ್ರಿಯೆಗಳಿಗೆ ಅನರ್ಥದಂಡ ಎಂದು ಹೆಸರು. ಪ್ರಯೋಜನವಿಲ್ಲದುದು ಪಾಪಕ್ಕೆ ಕಾರಣವೂ ಆದ ಕಾರ್ಯಗಳನ್ನು ತನ್ನ ನಿಯಮವನ್ನು ಎಲ್ಲೆಯೊಳಗೆ ಮಾಡದಿರುವುದಕ್ಕೆ ಅನರ್ಥದಂಡ ವೃತವೆಂದು ಹೆಸರು. ಅಂದರೆ ಪಾಪಕ್ಕೆ ಕಾರಣವೂ ಆದ ಕಾರ್ಯಗಳನ್ನು ತನ್ನ ನಿಯಮವನ್ನು ಮಾಡಿಕೊಂಡು ಎಲ್ಲೆಯೊಳಗೆ ಮಾಡದಿರುವುದಕ್ಕೆ ಅನರ್ಥದಂಡ ವೃತವೆಂದು ಹೆಸರು.